ಹಲೋ ನಮಸ್ತೆ. ನಾನಿವತ್ತು ಅಕ್ಕಿ ಹಿಟ್ಟಿನಿಂದ ಮಾಡ್ಕೋಬೋದಂತ ಕುರುಕುರು ತಿಂಡಿಯನ್ನು ಹೇಗೆ ಮಾಡೋದಂತ ತೋರಿಸ್ತಿದ್ದೇನೆ. ಅದನ್ನು ನೋಡಿ, ನಾನು ಒಂದು ಕಪ್ ಅಕ್ಕಿ ಹಿಟ್ಟಲ್ಲಿ ಮಾಡ್ಕೊಂಡಿದ್ದೇನೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದನ್ನ ಹೇಗೆ ಮಾಡುವುದಂತ ನಾನೀಗ ತೋರಿಸ್ತೇನೆ ನಿಮಗೆ. ಒಂದು ಕಪ್ ಹಿಟ್ಟು ಅಕ್ಕಿ ಹಿಟ್ಟು ತಗೊಂಡಿದ್ದೆ, ಅದಕ್ಕೆ ಅರ್ಧ ಕಪ್ ಅಷ್ಟು ಮೊಸರನ್ನ ಮಿಕ್ಸ್ ಮಾಡ್ಕೊಂಡಿದ್ದೆ ನಾನು. ಈಗ ಅದನ್ನು ನೋಡೋಣ ಹೇಗೆಲ್ಲ ಮಾಡೋದು ಅಂತ ಹೇಳ್ಬಿಟ್ಟು. ನೋಡಿ, ಒಂದು ಪಾತ್ರೆಗೆ ನಾನೀಗ ಒಂದು ಕಪ್ ಅಷ್ಟು ಅಕ್ಕಿ ಹಿಟ್ಟನ್ನು ಹಾಕೊಳ್ತೇನೆ. ಒಂದು ಫುಲ್ ಇರಲಿ ಅಕ್ಕಿ ಹಿಟ್ಟು, ಫುಲ್ ತಕೊಳ್ಳಿ. ಅಕ್ಕಿ ಹಿಟ್ಟು ಸ್ವಲ್ಪ ಜಾಸ್ತಿ ಇದ್ರೆ ಪರವಾಗಿಲ್ಲ. ಒಂದು ಅರ್ಧ ಕಪ್ ಅದಕ್ಕಿಂತ ಕಮ್ಮಿ ಅಷ್ಟು ಮೊಸರನ್ನ ಹಾಕೊಳ್ತಿದ್ದೇನೆ ಅದಕ್ಕೆ ನಾನು. ಅದಕ್ಕೆ ಹೆಚ್ಚಿಟ್ಕೊಂಡಿರುವಂತ ಕೊತ್ತಂಬರಿ ಸೊಪ್ಪು ಹಾಕೊಳ್ತಿದ್ದೇನೆ. ಸ್ವಲ್ಪ ಕರಿಬೇವು ಸೊಪ್ಪನ್ನು ಕೊಯ್ದಿಟ್ಕೊಂಡಿದ್ದೆ, ಅದನ್ನು ಹಾಕೊಳ್ತಿದ್ದೇನೆ. ಹಾಗೆ ಒಂದು ಸಣ್ಣ ಸ್ಪೂನಲ್ಲಿ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ತಿದ್ದೇನೆ. ಮತ್ತೆ ಸಣ್ಣ ಸ್ಪೂನಲ್ಲಿ ಜೀರಿಗೆಯನ್ನ ಹಾಕೊಳ್ತಿದ್ದೇನೆ. ಅದೇ ಸ್ಪೂನಲ್ಲಿ ನಾನು ಸ್ವಲ್ಪ ಹಚ್ಚ ಖಾರದ ಪುಡಿಯನ್ನು ಹಾಕೊಂಡಿದ್ದೇನೆ. ಇದನ್ನೀಗ ಮಿಕ್ಸ್ ಮಾಡ್ಕೊಳ್ಳುವ, ಅದು ಬೇರೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವ. ಮೊಸರು, ಉಳಿದಿರೋ ಪದಾರ್ಥಗಳೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದಕ್ಕೆ ನಾನೀಗ ಒಂದು ಸಣ್ಣ ಸ್ಪೂನಲ್ಲಿ ಕಪ್ಪೆಳ್ಳನ್ನು ಆ್ಯಡ್ ಮಾಡ್ಕೊಳ್ತಿದ್ದೇನೆ ಆತ್ಮೀಯರೇ. ನೋಡಿ, ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ನಾವೀಗ ಅಳತೆ ತಗೊಂಡಿರುವ ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ನೀರನ್ನು ಹಾಕೊಳ್ತಿದ್ದೇನೆ. ಅದನ್ನು ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೇನೆ, ಗ್ಯಾಸ್ ಆನ್ ಇದೆ. ಈ ನೀರು ಸ್ವಲ್ಪ ಬಿಸಿ ಆಗ್ತಾ ಬರುವಾಗ ನಾನೀಗ ಎಲ್ಲ ಮಿಕ್ಸ್ ಮಾಡ್ಕೊಂಡಿರುವಂಥ ಈ ಪದಾರ್ಥವನ್ನು ಹಾಕೊಳ್ತೇನೆ. ಇದನ್ನು ಮಿಕ್ಸ್ ಹಾಕುವಾಗ ಒಂದು ಅರ್ಧ ಸ್ಪೂನಷ್ಟು ತುಪ್ಪವನ್ನು ಹಾಕೊಂಡಿದ್ದೇನೆ. ಅದಕ್ಕೆ ಜಾಸ್ತಿ ಹಾಕೊಂಡ್ಬಿಡಿ, ಸ್ವಲ್ಪ ಹಾಕೊಂಡ್ರೆ ಸಾಕು. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವ. ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಹೀಗೆ ಒಂದು 10 ನಿಮಿಷ ಇಟ್ಕೊಳ್ಳುವ. 10 ನಿಮಿಷ ಇಟ್ಕೊಂಡಿದ್ದೆ ನಾನು. ಈಗ ಇದನ್ನ ಸಣ್ಣ ಸಣ್ಣ ಉಂಡೆ ಮಾಡಿಕೊಂಡು ನಾನು ಚಕ್ಲಿ ಮಾಡೋದು ಇದು ಇದೆ, ನನ್ನ ಹತ್ರ ಚಕ್ಲಿ ಹೊರಳಿದೆ, ಅದರಲ್ಲಿ ಮಾಡ್ಕೊಳ್ತೀನಿ. ಬೇಕಿದ್ರೆ ನೀವು ಬೇಕಿದ್ರೆ ಕೈಯಲ್ಲಿ ಕೂಡ ಮಾಡ್ಕೋಬಹುದು. ಕೈಯಲ್ಲಿ ಸಣ್ಣ ಸಣ್ಣ ಈ ಖಾರ ಕಡ್ಡಿ ಟೈಪ್ ಮಾಡಿಬಿಟ್ಟು ಮಾಡ್ಬೋದು. ಇದನ್ನ ನಾನು ಚಕ್ಕುಲಿ ಹೊಳ್ಳಲ್ಲಿ ಮಾಡಿ ತೋರಿಸ್ತೇನೆ ನೋಡಿ ನಿಮಗೆ. ಈಗ ಬಾಣಲೆನ ಇಟ್ಕೊಂಡಿದ್ದೇನೆ, ಎಣ್ಣೆ ಬಿಸಿ ಆಗಿದೆ ಆದ್ಮೇಲೆ ಈ ತರ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಉಂಡೆ ಮಾಡ್ಕೊಂಡು ಈ ಚಕ್ಕುಲಿ ಹೊಳ್ಳಲ್ಲಿ ಇಟ್ಕೊಂಡು ಅದು ಇದೀಗ ಇದರಲ್ಲಿ ಚಕ್ಲಿ ಹೊಳ್ಳಿ ಇಟ್ಕೊಂಡು ಮಾಡ್ಕೊಳ್ತಿದ್ದೇನೆ. ತೆಳು ತೆಳುವಾಗಿ ಎಳೆ ಎಳೆಯಾಗಿ ಬರ್ತದೆ. ಇದನ್ನೀಗ ಮಾಡ್ಕೊಳ್ಳೋಣ ನಾವು. ಎಣ್ಣೆ ಬಿಸಿಯಾಗಿದೆ, ಎಣ್ಣೆಗೆ ಬಿಟ್ಕೊಳ್ಳೋಣ. ನೋಡಿ, ತೆಳ್ಳಗೆ ಎಳೆ ಎಳೆಯಾಗಿ ಬರ್ತದೆ. ಈ ರೀತಿ ಮಾಡಿಟ್ಕೊಂಡ್ರೆ ಚೆನ್ನಾಗಿರ್ತದೆ, ತೆಳುವಾಗಿ ಕುರುಕುರು ಅಂತೇಳಿ ಸಂಜೆ ಚಾಕ್ಕೆ ಚೆನ್ನಾಗಿರ್ತದೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ, ಇದು ರೆಡಿಯಾಗಿದೆ, ಚೆನ್ನಾಗಿ ಬಂದಿದೆ. ಇದನ್ನ ನೀವು ಒಂದ್ ತಿಂಗಳ ಕಾಲ ಇಟ್ರು ಹಾಳಾಗಲ್ಲ. ಚೆನ್ನಾಗಿ ತುಂಬಾ ಮಾಡ್ಕೊಂಡು ಡಬ್ಬದಲ್ಲಿ ಹಾಕಿ ಇಟ್ಕೊಂಡು ಸಂಜೆ ಸ್ನ್ಯಾಕ್ ತರ ಯೂಸ್ ಮಾಡ್ಕೋಬಹುದು. ಚೆನ್ನಾಗಿದೆ, ಮಕ್ಕಳು ಕೂಡ ತುಂಬಾ ಇಷ್ಟ ಪಡ್ತಾರೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು ಆತ್ಮೀಯರೇ.